ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. 6ನೇ ತರಗತಿ ಪಾಠ 7 ಯಾನ ಕುರಿತೊಂದು ಪತ್ರ. ಈ ಗದ್ಯ ಭಾಗದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇದರಲ್ಲಿ ಕವಿ ಪರಿಚಯ ಇಲ್ಲ, ಹಾಗಾಗಿ ಪದಗಳ ಅರ್ಥ ಮೊದಲನೇದಾಗಿ ಬರಲಾಗಿದೆ. ಇನ್ನು ಸಂದೇಶ ಅಂದರೆ ಸುದ್ದಿ, ವಿನಿಮಯ ಅಂದರೆ ಒಂದಕ್ಕೆ ಬದಲಾಗಿ ಮತ್ತೊಂದನ್ನು ಕೊಡುವಿಕೆ, ಚೂಟಿ ಅಂದರೆ ಚುರುಕು ಲವಲವಿಕೆ, ವಿಶೇಷ ಪ್ರತ್ಯೇಕವಾದ ವಿಶಿಷ್ಟವಾದ, ಗಗನಚುಂಬಿ ಆಕಾಶವನ್ನು ಮುಟ್ಟುವಂಥದ್ದು, ಹೆಂಬಂಡೆ ದೊಡ್ಡದಾದ ಕಲ್ಲು, ಇಕ್ಕಟ್ಟು ಸಂದಿಗ್ಧ ಕಿರಿದಾದ, ಶಿಖರ ಅಂದರೆ ಮರ ಬೆಟ್ಟಗಳ ತುದಿ, ದೇವಾಲಯಗಳ, ಉತ್ಪತ್ತಿ ಅಂದರೆ ಸೃಷ್ಟಿ ಉಂಟಾಗುವ ಹುಟ್ಟು. ಇನ್ನು ಅಭ್ಯಾಸದ ಪ್ರಶ್ನೋತ್ತರಗಳ ನೋಡೋಣ ಬನ್ನಿ. ಇಲ್ಲಿ ಪದಗಳನ್ನು ಬಳಸಿ ಸೂಕ್ತವಾದನ್ನು ಬಿಟ್ಟ ಸ್ಥಳದಲ್ಲಿ ತುಂಬಿರಿ ಅಂದಿದ್ದಾರೆ. ಅದೊಂದು ಭಾನುವಾರ ಎಲ್ಲರೂ ಡ್ಯಾಶ್ ರಾಜುವಿನ ಮನೆಗೆ ಬಂದರು. ಇಮೇಲ್ ತೆರೆಯಲು ಡ್ಯಾಶ್ ಗುಪ್ತ ಸಂಕೇತದ ಅಗತ್ಯವಿದೆ. ವಿಶೇಷ ಪತ್ರ ತಯಾರಿಸಲು ಹೇಳಿದ್ದು ಡ್ಯಾಶ್ ಪದ್ಮಿನಿ ಮೇಡಮ್. ಯಾನದ ಕುರಿತಾಗಿ ಒಂದು ಡ್ಯಾಶ್ ದಂತಕಥೆ ಇದೆ. ಯಾನದ ಚಿತ್ರಗಳನ್ನು ಅದರ ವಿವರಗಳನ್ನು ಡ್ಯಾಶ್ ರಾಗಿಣಿ ಮತ್ತು ಜೆನಿಫರ್ ಓದಿದರು. ಗುಂಪಿಗೆ ಸೇರಿದ ಪದ ಗುರುತಿಸಿ ಬರೆಯಿರಿ. ಕಾಗದ, ಪತ್ರ, ದೂರವಾಣಿ, ಓಲೆ, ದೂರವಾಣಿ. ಹೆಂಬಂಡೆ, ಹಿರಿದು ಬಂಡೆ, ಕಿರಿದು ಬಂಡೆ, ದೊಡ್ಡ ಬಂಡೆ, ಕಿರಿದು ಬಂಡೆ. ಇನ್ನು ಸಂತೋಷ, ದುಃಖ, ಆನಂದ, ಸಂತಸ, ದುಃಖ, ಸಂಪತ್ತು, ಆಪತ್ತು, ಧನ, ಐಶ್ವರ್ಯ, ಆಪತ್ತು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಮತ್ತು ವಾಕ್ಯದಲ್ಲಿ ಉತ್ತರಿಸಿರಿ. ರಾಜುವಿನ ಮನೆಗೆ ಸಲೀಂ, ರಾಗಿಣಿ, ಜೆನಿಫರ್, ಶಂಕರ್ ಬಂದರು. ಈ ಅಂಚೆ ಎಂದರೇನು? ಈ ಅಂದರೆ ಇಂಗ್ಲಿಷ್ನಲ್ಲಿ ಎಲೆಕ್ಟ್ರಾನಿಕ್ ಮೇಲ್ ಎಂದರೆ ಅಂಚೆ, ಹಾಗಾಗಿ ಎಲೆಕ್ಟ್ರಾನಿಕ್ ಮೇಲನ್ನು ಈ ಅಂಚೆ ಎನ್ನುತ್ತಾರೆ. ಯಾನದ ಯಾವ ಶಿಖರ ಉಕ್ಕಿನ ಕೋಟೆಯಂತಿದೆ? 290 ಅಡಿ ಎತ್ತರದ ಭೈರೇಶ್ವರ ಶಿಖರ ಯಾನದ ಉಕ್ಕಿನ ಕೋಟೆಯಂತಿದೆ. ಯಾನಕಲ್ಲು ಯಾವುದರಿಂದ ಉತ್ಪತ್ತಿಯಾಗಿದೆ? ಯಾನದ ಕಲ್ಲು ಸುಣ್ಣದ ಕಲ್ಲಿನಿಂದ ಉತ್ಪತ್ತಿಯಾಗಿದೆ. ಯಾನದಲ್ಲಿ ಯಾವ ದೇವರ ಉತ್ಸವ ನಡೆಯುತ್ತದೆ? ಯಾನದಲ್ಲಿ ಭೈರೇಶ್ವರ ದೇವರ ಉತ್ಸವ ನಡೆಯುತ್ತದೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿದ್ದಾರೆ. ಸುಂದರ ಗುಪ್ತ ಸಂಕೇತವನ್ನು ರಾಜುವಿಗೆ ಮಾತ್ರ ಏಕೆ ಹೇಳಿದರು? ಗುಪ್ತ ಸಂಕೇತವು ಇನ್ನೊಬ್ಬರಿಗೆ ಗೊತ್ತಾಗಬಾರದು, ಗೊತ್ತಾದರೆ ಯಾರು ಬೇಕಾದರೂ ಪತ್ರ ಓದಬಹುದು, ಬೇರೆಯವರ ಪತ್ರ ನಾವು ಓದಬಾರದು. ಅದಕ್ಕಾಗಿ ಸುಂದರ್ ಗುಪ್ತ ಸಂಕೇತವನ್ನು ರಾಜುವಿಗೆ ಮಾತ್ರ ಹೇಳಿದರು. ಯಾನದ ಕುರಿತಾಗಿ ಇರುವ ಒಂದು ದಂತಕಥೆಯನ್ನು ಬರೆಯಿರಿ. ಯಾನದ ಕುರಿತಾಗಿ ಒಂದು ದಂತಕಥೆಯನ್ನು, ಅದೇನೆಂದರೆ ಪುರಾಣ ಕಾಲದಲ್ಲಿ ಯಾನದಲ್ಲಿ ಭಸ್ಮಾಸುರನೆಂಬ ರಾಕ್ಷಸ ವಾಸವಾಗಿದ್ದ. ಈತನ ಉಪಟಳ ಸಹಿಸಲು ಅಸಾಧ್ಯವಾದಾಗ ಶಿವನು ಆತನನ್ನು ಸುಟ್ಟು ಬೂದಿ ಮಾಡಿದ. ಈ ಬೂದಿಯಿಂದ ದೊಡ್ಡದಾದ ಶಿಖರ ಬೆಳೆಯಿತು ಎಂಬುದೇ ಈ ದಂತಕಥೆ.
ಇನ್ನು ಯಾವ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತದೆ? ಕಾಡಿನ ಮಧ್ಯೆ ಸಾಗಿಸಿದಾಗ ನಮಗೆ ಸಿಗುವ ಮೋಹಿನಿ ಶಿಖರ. ಇದು 300 ಅಡಿ ಎತ್ತರವಿದ್ದು ನೋಡುಗರನ್ನು ಮೈ ರೋಮಾಂಚನಗೊಳಿಸುತ್ತದೆ. ಸ್ವಲ್ಪ ಮುಂದಿರುವ 390 ಅಡಿ ಎತ್ತರದ ಭೈರೇಶ್ವರ ಶಿಖರ ಕಪ್ಪು ಕಲ್ಲಿನ ಉಕ್ಕಿನ ಕೋಟೆಯಂತೆ ಇದೆ. ಪ್ರಕೃತಿ ಮಾತೆಯ ಶಿಲ್ಪಿಯ ರೂಪತಾಳಿ ಈ ಆಕೃತಿಗಳನ್ನು ಕೆತ್ತಿರಬಹುದು ಎಂಬುವಷ್ಟರ ಮಟ್ಟಿಗೆ ಯಾನದ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತದೆ. ಸಂಧಿ ಬಿಡಿಸಿ ಸಂಧಿಯನ್ನು ಹೆಸರಿಸಿ. ಭಸ್ಮಾಸುರ, ಭಸ್ಮ ಪ್ಲಸ್ ಆಸುರ, ಭಸ್ಮಾಸುರ ಸುವರ್ಣ ದೀರ್ಘ ಸಂಧಿ. ಭೈರೇಶ್ವರ, ಭೈರವ ಪ್ಲಸ್ ಈಶ್ವರ, ಭೈರೇಶ್ವರ ಗುಣಸಂಧಿ. ಏಕೇಕ ಏಕ ಪ್ಲಸ್ ಏಕ ಏಕೇಕ ವೃದ್ಧಿ ಸಂಧಿ. ಇತ್ಯಾದಿ ಇತಿ ಪ್ಲಸ್ ಆದಿ ಇತ್ಯಾದಿ ಎನ್ ಸಂಧಿ. ಸೂರ್ಯೋದಯ, ಸೂರ್ಯ ಪ್ಲಸ್ ಉದಯ, ಸೂರ್ಯೋದಯ ಗುಣಸಂಧಿ. ನಿಮ್ಮೂರಿನ ರಸ್ತೆಗೆ ಬೀದಿ ದೀಪವನ್ನು ಅಳವಡಿಸುವಂತೆ ಕೋರಿ ಸಂಬಂಧಿಸಿದ ಕಚೇರಿಗೆ ಒಂದು ಪತ್ರ ಬರೆಯಿರಿ. ಸಹನಾ ಬಸವರಾಜ್ ಪಾಟೀಲ್, ಮಾವಿನಕಟ್ಟಿ, ಬೆಳಗಾವಿ, 21/2024. ಇವರಿಗೆ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್, ಬೆಳಗಾವಿ. ಮಾನ್ಯರೇ, ವಿಷಯ ನಮ್ಮ ಗ್ರಾಮದಲ್ಲಿ ರಸ್ತೆಯನ್ನು ಸರಿಪಡಿಸುವಂತೆ ಕೋರಿ ಪತ್ರ. ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಮೇಲ್ಕಂಡ ನಮ್ಮ ಗ್ರಾಮದಲ್ಲಿ ರಸ್ತೆಗಳು ಉತ್ತಮವಾಗಿಲ್ಲ. ಸತತ ಮಳೆಯ ಕಾರಣ ರಸ್ತೆಗಳೆಲ್ಲ ಅಸ್ತವ್ಯಸ್ತಗೊಂಡಿವೆ. ಮುಖ್ಯ ರಸ್ತೆಯು ಮಣ್ಣಿನ ರಸ್ತೆಯಾಗಿರುವುದರಿಂದ ಮಕ್ಕಳು ಶಾಲೆಗೆ ಹೋಗಲು ತುಂಬ ತೊಂದರೆಯಾಗಿದೆ ಮತ್ತು ವಯಸ್ಸಾದವರು ರಸ್ತೆಯಲ್ಲಿ ಓಡಾಡಲು ಆಗದೆ ತೊಂದರೆ ಅನುಭವಿಸುತ್ತಿದ್ದಾರೆ. ವಾಹನಗಳು ಸಹ ಓಡಾಡುತ್ತಿಲ್ಲ. ಆದ್ದರಿಂದ ನಾವು ದಯವಿಟ್ಟು ನಮ್ಮ ಗ್ರಾಮದ ರಸ್ತೆಯನ್ನು ಸರಿಪಡಿಸಬೇಕೆಂದು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳು ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಯಾನ ಕುರಿತೊಂದು ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಮುಕ್ತಾಯವಾಗುತ್ತೆ. ಈ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೊಸ ಹೊಸ ವಿಡಿಯೋಗಳಿಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.